ಆಯುರ್ವೇದದ ಬಗ್ಗೆ ಹೇಳೋದಾದರೆ?
ಸರ್, ನಾವು ಆಯುಷ್ ಇಲಾಖೆಯಿಂದ ಪ್ರತಿ ವರ್ಷನೂ ಧನ್ವಂತರಿ ದಿನಾಚರಣೆಯನ್ನು ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆಯಾಗಿ ಕಳೆದ ಒಂಬತ್ತು ವರ್ಷದಿಂದ ಎರಡು ಸಾವಿರದ ಹದಿನಾರರಿಂದ ಆಚರಿಸ್ಕೊಂಡ್ ಬಂದಿದ್ವಿ ಸರ್. ಇಲ್ಲಿ ಏನಂತ ಹೇಳಿದ್ರೆ, ಈ ಧನ್ವಂತರಿ ದಿನಾಚರಣೆ ಅನ್ನೋದು ಒಂದು ಧನ್ತ್ರಯೋದಶಿ ಅನ್ನುವಂಥ ದಿನಾಚರಣೆಯಿಂದ ಬರುತ್ತೆ. ಅಂದರೆ ಅದು ಒಂದೇ ಪ್ರತಿ ವರ್ಷನೂ ಒಂದೇ ದಿನ ಇರಲ್ಲ, ಆ ತಿಥಿಯ ಪ್ರಕಾರ ಡೇಟ್ ವೇರಿಯೇಷನ್ ಆಗ್ತಾ ಇರುತ್ತೆ. ಇದು ರಾಷ್ಟ್ರ ಮಟ್ಟದಲ್ಲಿ ನಮಗೊಂದು ಸ್ವಲ್ಪ ಕನ್ಫ್ಯೂಷನ್ ಇರ್ತಾ ಇತ್ತು, ಯಾವತ್ತು ಆಚರಿಸ್ತಾರೆ ಏನಂತ. ಅದಕ್ಕೆ ಈ ವರ್ಷದಿಂದ ಪ್ರತಿ ವರ್ಷನೂ ಕೂಡ ಆ, ಸೆಪ್ಟೆಂಬರ್ ಇಪ್ಪತ್ತ್ಮೂರನೇ ತಾರೀಕಿನಂದು ಒಂದು ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆಯನ್ನು ನಾವು ಇಲ್ಲಿ ಆಚರಿಸೋದಂತ ನಮ್ಮ ಕೇಂದ್ರ ಸರ್ಕಾರ ಆ, ಮಾಡಿದೆ ಸರ್. ಅದರಂತೆ ನಮ್ಮ ಮಾರ್ಗಸೂಚಿ ಅನ್ವಯ ನಾವಿಲ್ಲಿ ಇವ ಇವತ್ತು ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಒಂದು ಪೂರ್ವಭಾವಿಯಾಗಿ ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಈ ಆಯುರ್ವೇದ ದಿನಾಚರಣೆಯನ್ನು ನಾವು ರಾಜ್ಯಾದ್ಯಂತ ಆಯುಷ್ ಇಲಾಖೆ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ ಸರ್. ಇದರಲ್ಲಿ ನಾವು ಎಲ್ಲ ಜನಗಳಿಗೆ ಹೋಗಿ ಆಯುರ್ವೇದ ಮತ್ತು ಜೀವನ ಕ್ರಮದ ಬಗ್ಗೆ ಒಂದು ಮಾಹಿತಿಯನ್ನು ನೀಡುವಂಥ ಕಾರ್ಯಕ್ರಮ ಇರ್ಬೋದು, ಹಾಸ್ಟೆಲ್ಗಳಿಗೆ ಹೋಗಿ ಜನ ಆ, ಮಕ್ಕಳಿಗೆ ಅವರ ಜೀವನ ಶೈಲಿ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಇರ್ಬೋದು. ಜೊತೆಗೆ ನಾವಿಲ್ಲಿ ಆಯುಷ್ ಶಿಬಿರವನ್ನ ಒಂದು ಆಯ್ದ ಜನರಿಗೆ ಮಾಡ್ತಾ ಇದೀವಿ. ನಾವು ನಮ್ಮ ಜಿಲ್ಲೆಯಾದ್ಯಂತ ಮಾಡ್ತಾ ಇದೀವಿ. ಇವತ್ತು ನಾವಿಲ್ಲಿ ಪೌರ ಕಾರ್ಯ ಕಾರ್ಮಿಕರಿಗೆ, ಯಾಕಂದ್ರೆ ಪೌರ ಕಾರ್ಮಿಕರು ಅಂತ ಹೇಳಿದ್ರೆ ಅವರ ಬೇರೆ ಜನರಿಗೆ ಕಂಪೇರ್ ಮಾಡಿದಾಗ ಅವರ ಒಂದು ಆರೋಗ್ಯದ ಗುಣಮಟ್ಟ ಸ್ವಲ್ಪ ಕಡಿಮೆ ಲೆವೆಲಲ್ಲಿರುತ್ತೆ. ಅವರಿಗೆ ಒಂದು ಆಯುಷ್ ಔಷಧಿಗಳ ಮೂಲಕ, ಆಯುಷ್ ಆಹಾರ ಪದ್ಧತಿಗಳ ಮೂಲಕ, ಅದ ಇವುಗಳ ಮೂಲಕ ಅವರ ಆರೋಗ್ಯವನ್ನು ಸುಧಾರಿಸುವ ಬಗ್ಗೆ ಅವರಿಗೆ ಜಾಗೃತಿ ಮೂಡಿಸುವಂಥ ಒಂದು ಕಾರ್ಯಕ್ರಮವನ್ನು ಪಟ್ಟಣ ಪಂಚಾಯಿತಿಯ ಒಂದು ಸಹಯೋಗದಿಂದ ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಇವತ್ತೆಲ್ಲ ಪೌರ ಕಾರ್ಮಿಕರಿಗೆ ಮತ್ತು ಪಟ್ಟಣ ಪಂಚಾಯಿತಿಯ ಸಿಬ್ಬಂದಿಗಳಿಗೆ ನಮ್ಮ ತೀರ್ಥಹಳ್ಳಿ ತಾಲೂಕಿನ ಐದು ಆಯುಷ್ ಚಿಕಿತ್ಸಾಲಯದ ವೈದ್ಯರುಗಳು ಒಂದು ಆ- ಆಯುರ್ವೇದ ಕ್ಯಾಂಪನ್ನು ಮಾಡಿ ಅವರಿಗೆ ಒಂದು ಆರೋಗ್ಯ ಸಲಹೆ ಮತ್ತು ಉಚಿತ ಚಿಕಿತ್ಸೆಯನ್ನು ನೀಡ್ತಾ ಇದ್ದೀವಿ. ಜೊತೆಗೆ ಎಲ್ಲ ಪೌರ ಕಾರ್ಮಿಕರಿಗೆ ನಾವೊಂದು ಇಮ್ಯೂನ್ ಬೂಸ್ಟರ್ ಕಿಟ್ಟನ್ನು ಕೊಟ್ಟು ಅವರ ಜೀವನ ಶೈ ಜೀವನ ಗುಣಮಟ್ಟವನ್ನು ಹೆಚ್ಚಿಸುವಂಥ ಒಂದು ಪ್ರಯತ್ನ ನಾವು ಆಯುಷ್ ಇಲಾಖೆಯಿಂದ ಮಾಡ್ತಾ ಇದ್ದೀವಿ ಸರ್.
ಅಂತಾರಾಷ್ಟ್ರೀಯ ಆಯುರ್ವೇದ ದಿನಾಚರಣೆ ಪ್ರಯುಕ್ತ ಪೂರ್ವಭಾವಿಯಾಗಿ ಇಲ್ಲಿ ನಾವು ತೀರ್ಥಹಳ್ಳಿ ಪಟ್ಟಣ ಪಂಚಾಯತಿಯಲ್ಲಿ ತಾಲೂಕು ಮಟ್ಟದ ಆಯುಷ್ ಶಿಬಿರವನ್ನು ಜಿಲ್ಲಾ ಆಯುಷ್ ಇಲಾಖೆಯ ವತಿಯಿಂದ ನಡೆಸ್ತಾ ಇದ್ದೀವಿ. ಅದರಲ್ಲಿ ನಾವು ಇಲ್ಲಿ ವಿಶೇಷವಾಗಿ ಇಲ್ಲಿ ಒಂದು ಇಮ್ಯುನೋ ಕಿಟ್ಟನ್ನು ಕೊಡ್ತಾ ಇದ್ದೀವಿ. ಇದರಲ್ಲಿ ಆ, ಇದು ಇಮ್ಯುನೋ ಕಿಟ್, ಇದರಲ್ಲಿ ಚ್ಯವನಪ್ರಾಶ್ ಮತ್ತು ಅಶ್ವಗಂಧ ಮತ್ತು ಸಂಶಮನ ವಟಿ ಅಂತ ಇರುತ್ತದೆ. ಇದು ಇಮ್ಯುನೋ ಬೂಸ್ಟರ್ ಆಗಿ ರೋಗ ಪ್ರ ಪ್ರತಿರೋಧಕ ಶಕ್ತಿ ಹೆಚ್ಚು ಮಾಡಲು ಇದನ್ನು ಕೊಡ್ತಾ ಇದ್ದೀವಿ. ಆ, ಅಸ್- ಇದು ಚ್ಯವನಪ್ರಾಶದಿಂದ ಉಸಿರಾಟದ ತೊಂದರೆ ಆಗಲಿ ಅಥವಾ ಹಸಿವು ಬ- ಬಲ ಎಲ್ಲ ಬರ್ತದೆ. ಸಂಶಮನ ವಟಿ ಅದು ಸಹ ರೋಗ ಪ್ರತಿರೋಧಕವಾಗಿ ಕೆಲಸ ಮಾಡ್ತದೆ. ಅಶ್ವಗಂಧ ವಟಿ ಅಂತ ಇನ್ನೊಂದಿದೆ. ಇದು ನರಗಳ ಸಂಬಂಧಿ ಅಥವಾ ಜನರಲ್ ಟಾನಿಕ್ ಆಗಿ ಆ, ಉಪಯೋಗ ಆಗ್ತದೆ. ಇದನ್ನು ಇದು ನಾವು ಮುಖ್ಯವಾಗಿ ಇದನ್ನು ಕಿಟ್ ಕೊಡ್ತಾ ಇದ್ದೇವೆ. ಜೊತೆಗೆ ಉಳಿದ ಎಲ್ಲ ರೀತಿ ಕಾಯಿಲೆಗಳು ಸಹ ಇಲ್ಲಿ ನಾವು ಉಚಿತ ಔಷಧಿಯನ್ನು ನಮ್ಮ ಜಿಲ್ಲಾ ಆಯುಷ್ ಇಲಾಖೆ ವತಿಯಿಂದ ಕೊಡ್ತಾ ಇದ್ದೇವೆ.
ಸರಿ ಸರ್.
ಸಂತೋಷ ಆಗ್ತಕ್ಕಂಥದ್ದು,
ಪಟ್ಟಣದ ಒಂದು ಸ್ವಚ್ಛತೆಯ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ತೋರಿಸ್ತಕ್ಕಂಥ ನಮ್ಮ ಪೌರ ಕಾರ್ಮಿಕರಿಗೆ ಒಂದು ಉತ್ತಮವಾದ ಆರೋಗ್ಯವನ್ನು ಕೊಡಬೇಕು ಅನ್ನುವಂಥದ್ದು ಆಯುರ್ವೇದ ಇಲಾಖೆಗೆ ಸಂಬಂಧಪಟ್ಟಂತ ಎಲ್ಲ ವೈದ್ಯರುಗಳಿಗೆ ಬಂದಿರತಕ್ಕಂಥದ್ದು ನಂಗೆ ತುಂಬಾ ಸಂತೋಷ ಕೊಡ್ತು. ಜೊತೆಗೆ ಅವರು ಪ್ರಾಮಾಣಿಕವಾಗಿ ಇವತ್ತು ಐದು ಡಾಕ್ಟರ್ಸ್ಗಳನ್ನ, ಅಲ್ವಾ ಸರ್, ಐದು ಡಾಕ್ಟರ್ಸ್ಗಳನ್ನ ಈ ಮಾಸಾಚರಣೆ ಅಂಗವಾಗಿ ಪಟ್ಟಣ ಪಂಚಾಯಿತಿಯಲ್ಲಿ ನಮ್ಮ ಸಿ ಒ ಹಾಗೆ ನಮ್ಮ ಸಕ್ರಿಯ ಒಂದು ಎಲ್ಲ ಪಟ್ಟಣದ ಅಭಿವೃದ್ಧಿಯ ವಿಚಾರವನ್ನ ತೆಗೆದುಕೊಂಡು ಕೆಲಸ ಮಾಡ್ತಕ್ಕಂಥ ಅಧ್ಯಕ್ಷರ ಗಮನಕ್ಕೆ ತಂದು ನಮ್ಮೆಲ್ಲರನ್ನ ಒಡಗೂಡಿಸಿಕೊಂಡು ಇಲ್ಲಿ ಒಂದು ಕಾರ್ಯಕ್ರಮವನ್ನ ನಮ್ಮ ಪೌರ ಕಾರ್ಮಿಕರಿಗೆ ಒಂದು ಆಯೋಜನೆ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಸಂತೋಷ ಕೊಡ್ತಕ್ಕಂಥ ವಿಚಾರ. ಇಲ್ಲಿ ಬದ್ಧತೆ ಕೆಲಸ ಮಾಡ್ತದೆ ನಾನು ಹೇಳ್ಬೇಕು ಅಂತ ಹೇಳಿದ್ರೆ, ಯಾಕಂದ್ರೆ ಇವರು ಇವರ ಒಂದು ಅಭಿಯಾನದ ವಿಚಾರ ಬಂದಾಗ ಎಲ್ಲೋ ಒಂದು ಕಡೆ ಕಾಟಾಚಾರಕ್ಕೆ ಕೆಲಸ ಮಾಡಿ ಬಿಡ್ಬೋದಿತ್ತು. ಆದ್ರೆ ಪೌರ ಕಾರ್ಮಿಕರನ್ನ ಗುರಿಯಾಗಿಟ್ಟುಕೊಂಡು ಸ್ವಚ್ಛತೆಯ ವಿಚಾರದಲ್ಲಿ ಅವರ ಆರೋಗ್ಯದ ಬಗ್ಗೆ ಕೂಡ ಹೆಚ್ಚಿನ ಗಮನವನ್ನ ಕೊಡ್ತಾ ನಮ್ಮ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಉತ್ತಮವಾದ ಆರೋಗ್ಯವನ್ನು ಅವರಿಗೆ ಕೊಟ್ರೆ ಪಟ್ಟಣದ ಸ್ವಚ್ಛತೆ ಸದಾ ಚೆನ್ನಾಗಿರ್ತದೆ ಅನ್ನುವುದನ್ನ ಮನಗಂಡು ಈ ಹಿಂದೆ ಕೂಡ ನಮ್ಮ ಅಧ್ಯಕ್ಷರು ನಮ್ಮ ಜಯಚಾಮರ ಚಾಮರಾಜೇಂದ್ರ ಆಸ್ಪತ್ರೆಯಲ್ಲಿ ಅವರಿಗೆಲ್ಲ ಒಳ್ಳೆಯ ಆರೋಗ್ಯವನ್ನು ಕೊಡುವ ದೃಷ್ಟಿಯಲ್ಲಿ ಅವರ ಆರೋಗ್ಯ ತಪಾಸಣೆಯನ್ನ ಪ್ರತಿ ಒಂದನ್ನ ಎ ಟು ಝೆಡ್ ಮಾಡಿಸಿರ್ತಕ್ಕಂಥದ್ದು ನಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈಗ ಆಯುರ್ವೇದ ದಿನ ಕಳೆದಂತೆ ತುಂಬಾ ಜನಪ್ರಿಯವಾಗ್ತಾ ಜನಮಾನಸದಲ್ಲಿ ಅದರ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನ ಬರ್ತಾ ಇರುವಂತದ್ದು ನಾವೆಲ್ಲರೂ ಕಂಡುಕೊಂಡಿರ್ತಕ್ಕಂಥದ್ದು. ಆದ್ರಿಂದ ಈ ದಿನ ಗಣೇಶ್ ನಾಯಕ್ ಇರ್ಬೋದು ಅಥವಾ ಆತ್ಮೀಯರಾದ ರವಿಶಂಕರ್ ಉಡುಪ ಅವರ ಸಹಯೋಗದಲ್ಲಿ ಅವರ ಸಹ ಮಿತ್ರರ ವೈದ್ಯರುಗಳ ತಂಡದ ಜೊತೆಯಲ್ಲಿ ನಮ್ಮ ಪೌರ ಕಾರ್ಮಿಕರಿಗೆ ಆರೋಗ್ಯವನ್ನ ಒಂದು ಉತ್ತಮ ರೀತಿಯಲ್ಲಿ ಅವರು ಮತ್ತಷ್ಟು ಉತ್ತಮಗೊಳಿಸ್ಕೋಬೇಕು. ಈಗ ಯಾರು ಕೂಡ ಅನಾರೋಗ್ಯ ಪೀಡಿತರಾಗಿಲ್ಲ, ಆದ್ರೆ ಸಾಕಷ್ಟು ಜಾಗೃತಿ ಮೂಡಿಸ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಅಧ್ಯಕ್ಷರನ್ನ ಕೂರಿಸಿ ಆ ವಿಚಾರವನ್ನ ಪ್ರಸ್ತಾಪಿಸಿ ಈ ಒಂದು ಉತ್ತಮವಾದ ಕಾರ್ಯವನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು. ನಮ್ಮ ಪೌರ ಕಾರ್ಮಿಕರು ಚೆನ್ನಾಗಿದ್ರೆ, ಅವರ ಆರೋಗ್ಯ ನಿಜವಾಗ್ಲೂ ಉತ್ತಮವಾಗಿದ್ರೆ ಪಟ್ಟಣದ ಸ್ವಚ್ಛತೆ ತುಂಬಾ ಚೆನ್ನಾಗಿರ್ತದೆ. ನಾವು ಬೇರೆ ಬೇರೆ ರೀತಿಯಲ್ಲಿ ಹೆಸರನ್ನ ಮಾಡ್ಬೋದು, ಆದ್ರೆ ಪಟ್ಟಣಕ್ಕೆ ಮುಖ್ಯವಾಗಿ ಬೇಕು ಬೇಕಾಗಿರ್ತಕ್ಕಂಥದ್ದು ಪೌರ ಕಾರ್ಮಿಕರು. ಅವರ ಆರೋಗ್ಯದ ದೃಷ್ಟಿಯಿಂದ ಈ ಒಂದು ಸಹಯೋಗದಲ್ಲಿ ನಮ್ಮ ರವಿಶಂಕರ್ ಉಡುಪ ಆಗಿರ್ಬೋದು, ಗಣೇಶ್ ಸರ್ ಇರ್ಬೋದು, ಹಾಗೆ ನಮ್ಮ ಪಟ್ಟಣ ಪಂಚಾಯಿತಿಯ ಎಂದಿನ ಸಕ್ರಿಯ ಅಧ್ಯಕ್ಷರಾಗಿರ್ತಕ್ಕಂಥ ಸಾದಿ ಅವರ ಒಂದು ಒಳ್ಳೆಯ ಉತ್ತಮ ಕಾರ್ಯವನ್ನ ನಾನು ಶ್ಲಾಘಿಸ್ತಾ ಎಲ್ಲರಿಗೂ ಈ ಒಂದು ಅವಕಾಶಗಳು ಸಿಗ್ಲಿ. ಇಲ್ಲಿ ಮಾತ್ರ ಅಲ್ಲ, ಎಲ್ಲ ಕಡೆ ಇಂಥ ಈಗ ಜೋಪಡಿ ನಿವಾಸಿಗಳಿರ್ಬೋದು ಅಥವಾ ನಮ್ಮ ಇಲ್ಲಿರ್ಬೋದು, ಹಾಗೆ ಕೂಲಿ ಕಾರ್ಮಿಕರು ಇರ್ಬೋದು, ಅವರೆಲ್ಲರಿಗೂ ಕೂಡ ಉತ್ತಮವಾದ ಒಂದು ಆರೋಗ್ಯ ಸಿಕ್ಕರೆ ದೀರ್ಘವಾದಂತಹ ಜೀವನವನ್ನು ಅವರು ನಡೆಸ್ಬೋದು ಕುಟುಂಬದ ಜೊತೆಯಲ್ಲಿ ಅನ್ನುವ ಸಂತೋಷವನ್ನ ಹಂಚ್ಕೊಳ್ತಾ ಇದ್ದೀನಿ. ಅವಕಾಶಕ್ಕಾಗಿ ವಂದಿಸ್ತಾ ಇದ್ದೀನಿ. ನಮಸ್ಕಾರ.
ಈಗಾಗಲೇ ಸೆಪ್ಟೆಂಬರ್ ಇಪ್ಪತ್ತ್ಮೂರು ತುಂಬ ಒಂದು ವಿಶೇಷವಾದ ದಿನ. ಸೆಪ್ಟೆಂಬರ್ ಇಪ್ಪತ್ತ್ಮೂರಕ್ಕೆ ನಮ್ಮ ಪೌರ ಕಾರ್ಮಿಕ ದಿನಾಚರಣೆ ನಾವು ಆಚರಣೆ ಮಾಡ್ತೇವೆ. ಅದೇ ರೀತಿ ಆಯುಷ್ ಇಲಾಖೆಯಿಂದ ಕೂಡ ಆಯುಷ್ ಆಯುರ್ವೇದ ದಿನಾಚರಣೆ ಕೂಡ ಉಂಟಲ್ಲ, ಅದೇ ದಿವಸ ಸೆಪ್ಟೆಂಬರ್ ಇಪ್ಪತ್ತ್ಮೂರಕ್ಕೆ ಆಗಿರುವಂಥದ್ದು.
ಆಯುರ್ವೇದ.
ಇವತ್ತು ಇವತ್ತು ದಿನಾಂಕ ಹತ್ತೊಂಬತ್ತು. ನಾವು ಪೂರ್ವಭಾವಿಯಾಗಿ ಮತ್ತು ವಿಶೇಷವಾಗಿ ನಮ್ಮ ತೀರ್ಥಹಳ್ಳಿಯ ಆಯುಷ್ ಇಲಾಖೆಯ ಡಾಕ್ಟರ್ಗಳಾದಂತಹ ರವಿಶಂಕರ್ ಸರ್ ಅವರು ಹಾಗೆ ನಮ್ಮ ಗಣೇಶ್ ಕಾಮತ್ ಸರ್ ಅವರು ಇಬ್ಬರು ನನಗೆ ಫೋನ್ ಮಾಡಿ ಹೇಳಿದ್ರು, ಒಂದು ಪೌರ ಕಾರ್ಮಿಕರಿಗೆ ಒಂದು ಹೆಲ್ತ್ ಚೆಕಪ್ ಅನ್ನು ನಾವು ಮಾಡ್ತೇವೆ ಅಂತ. ನಾವು ಅದನ್ನು ಸಂತೋಷಕ್ಕೆ ಒಪ್ಕೊಂಡ್ವಿ. ಯಾಕಂತ ಹೇಳಿದ್ರೆ ಪ್ರತಿ ವರ್ಷನೂ ಕೂಡ ನಾವು ಇಪ್ಪತ್ತ್ ಮೂರನೇ ತಾರೀಕಿನ ಪೌರಕಾರ್ಮಿಕ ದಿನಾಚರಣೆ ಆಚರಣೆ ಮಾಡ್ತೀವಿ. ಆ ಸಂದರ್ಭದಲ್ಲಿ ಅವರಿಗೆ ಸ್ಪೋರ್ಟ್ಸು, ಈಗ ಸ್ಪೋರ್ಟ್ಸ್ ನಾವು ಶನಿವಾರಕ್ಕೆ ಇಟ್ಕೊಂಡಿದ್ದೀವಿ. ಅವ್ರಿಗೆ ಆರೋಗ್ಯ ತಪಾಸಣಾ ಶಿಬಿರಗಳು ಪ್ರತಿ ವರ್ಷ ಮಾಡ್ತೇವೆ ನಾವು. ನೀವು ಹೇಳ್ದಂಗೆ ಇಡೀ ಗೌರ್ಮೆಂಟ್ ಹಾಸ್ಪಿಟಲ್ ಡಾಕ್ಟರ್ಗಳು ಹೊಸತಿ ಕರೆಸಿದ್ವಿ. ಮತ್ತೆ ಸ್ಪೆಷಲ್ ಆಗಿ ಡೆಂಟಲ್ ನಮ್ಮ ಪಟ್ಟಣದಲ್ಲಿರುವಂಥ ಎಲ್ಲ ಪ್ರೈವೇಟ್ ಖಾಸಗಿ ಹಾಸ್ಪಿಟಲ್ ಡೆಂಟಲ್ ಡೆಂಟಿಸ್ಟ್ಗಳು ಬಂದು ಅವರಿಗೆ ಹಲ್ಲಿನ ಚಿಕಿತ್ಸೆಗಳನ್ನು ಮಾಡಿರುವಂಥದ್ದು, ತಪಾಸಣೆ ಮಾಡಿದ್ರೆ ಮಾಡಿರುವಂಥದ್ದು. ಈಗ ಮುಂದುವರೆದ ಭಾಗವಾಗಿ ಈ ಸತಿ ಮತ್ತೊಂದು ವಿಶೇಷವಾಗಿ ಇಲಾಖೆ, ಆಯುಷ್ ಇಲಾಖೆ ಕೂಡ ನಮ್ಮ ಜೊತೆ ಕೈ ಜೋಡಿಸ್ಕೊಂಡು ನಾವು ಅವ್ರ ಸಹಾಯದಿಂದ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಈಗ ನೀವು ಹೇಳಿದ್ರಿ ಪ್ರತಿ ಸತಿ ಏನಂತ ಹೇಳಿದ್ರೆ ಇಡೀ ಅನಾರೋಗ್ಯ ಕೆಟ್ಟ ಮೇಲೆ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ. ಆದ್ರೆ ನಮ್ಗೆ ಏನಂತ ಹೇಳಿದ್ರೆ ನಮ್ಗೆ ಅನಾರೋಗ್ಯ ಬರಬಾರ್ದು ಅನ್ನೋ ಕಾರಣಕ್ಕಾಗಿ ನಮ್ಮ ಇಡೀ ನಮ್ಮ ಪಟ್ಟಣದ ತ್ಯಾಜ್ಯಗಳನ್ನ, ನೀವು ಹೇಳಿದಂಗೆ ಚರಂಡಿಗಳಲ್ಲಿರುವಂಥ ಕಸಗಳನ್ನ ಈಗ ನಾವು ಮನೆ ಮನೆಗೆ ಹೋಗಿ ಕಲೆಕ್ಟ್ ಮಾಡಿ ಅದರ ವಿಲೇವಾರಿ ಮಾಡುವಂಥ ಕೆಲಸ ಮಾಡುವಂಥದ್ದು ನಮ್ಮ ಪೌರ ಕಾರ್ಮಿಕರು. ಆ ಪೌರ ಆ ಪೌರ ಕಾರ್ಮಿಕರ ಆರೋಗ್ಯ ನಮಗೆ ನಮ್ಗೆ ಎಲ್ಲಕ್ಕಿಂತ ಜಾಸ್ತಿ ಇಡೀ ನಮ್ಮ ಹದಿನೈದು ಸಾವಿರ ಜನಸಂಖ್ಯೆ ಇರುವಂಥ ಪಟ್ಟಣದ ನಾಗರಿಕಕ್ಕಿಂತ ಜಾಸ್ತಿ ಅವ್ರ ಮೇಲೆ ನಾವು ಗಮನ ಯಾಕೆ ಹರಿಸ್ಬೇಕಂತ ಹೇಳಿದ್ರೆ, ಅವರು ಆರೋಗ್ಯವಾಗಿದ್ರೆ ನಾವು ಖಂಡಿತವಾಗಿ ಸಹ ನಮ್ಮ ಪಟ್ಟಣದ ಇಡೀ ನಗರ ನಮ್ಮ ಆರೋಗ್ಯವಾಗಿರ್ತಂಥ ದೃಷ್ಟಿಕೋನ ಇಟ್ಕೊಂಡಿರುವಂಥದ್ದು. ಮತ್ತೆ ಈಗಾಗಲೇ ನೀವು ಹೇಳಿದ್ರಿ ನಾವು ಎರಡು ಕಾನ್ಸೆಪ್ಟ್ ಅನ್ನು ಇಟ್ಕೊಂಡಿದ್ದೀವಿ ಅಂತ ಹೇಳಿ. ಜೋಪಡಿ ನಿವಾಸಿಗಳನ್ನ ಹೇಳಿದೆ ಅವರಿಗೆ, ಜೋಪಡಿ ನಿವಾಸಿಗಳಿಗೆ ಒಂದು ಕ್ಯಾಂಪ್ ಮಾಡ್ಬೇಕು ಸರ್ ಈಗ ಅಂತ ಹೇಳಿ. ಯಾಕಂದ್ರೆ ಅಲ್ಲಿ ಸುಮಾರು ಮೂವತ್ತಾರು ಮೂವತ್ತೇಳು ಮಕ್ಕಳುಗಳಿದ್ದಾರೆ, ಸುಮಾರು ಇಪ್ಪತ್ಮೂರು ಕುಟುಂಬಗಳಿದ್ದಾರೆ, ಅಲ್ಲೂ ಸಹ ಒಂದು ಕ್ಯಾಂಪ್ ಮಾಡಿ ಅಂತ ಹೇಳಿ. ಮತ್ತೆ ಈಗ ವಿಶೇಷವಾಗಿ ಮತ್ತೆ ವಿಶೇಷವಾಗಿ ಏನಂತ ಹೇಳಿದ್ರೆ ಇವತ್ತು ಅವರು ಇದರ ಕಾರ್ಯಕ್ರಮ ವೇದಿಕೆ ಕಾರ್ಯಕ್ರಮ ಮುಗ್ದೋಗಾಗಿದೆ. ಆಗ ತುಂಬ ಸಾಕಷ್ಟು ಮಾಹಿತಿಗಳನ್ನು ಕೊಟ್ಟರು. ಈಗ ಏನು ಪ್ರಕೃತಿ ಚಿಕಿತ್ಸೆದ ಆಧಾರದ ಮೇಲೆ ಪರಂಪರಾಗತ ಬಂದಂತಹ ಏನು ಆಯುರ್ವೇದ ಖಂಡಿತವಾಗಿಯೂ ಸಹ ಈಗಿನ ವ್ಯವಸ್ಥೆಯಲ್ಲಿ ಇಂಗ್ಲಿಷ್ ಮೆಡಿಸಿನ್ ಫೈಲ್ ಆದಂತಹ ಸಂದರ್ಭದಲ್ಲೂ ಕೂಡ ಈಗ ಅದನ್ನ ಇಂಗ್ಲಿಷ್ ಮೆಡಿಸಿನ್ ಹೋದ ಸಂದರ್ಭದಲ್ಲಿ ಆಗದೇ ಇಲ್ಲ ಅಂತ, ಚಿಕಿತ್ಸೆ ಆಗದೇ ಇಲ್ಲ, ಇಲ್ಲ ಕಥೆನೇ ಮುಗಿತಂತ ಹೇಳುವಂತಹ ವಿಚಾರದಲ್ಲಿ ಡಾಕ್ಟರ್ನ ಏನು ಡ್ರಾಪ್ ಔಟ್ ಮಾಡಿ ಕಳಿಸ್ಬಿಡ್ತಾರೆ, ಆಗೋದಿಲ್ಲ ಮರ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗಿ ಅಂತ ಹೇಳಿ. ಅಂತಹ ಸಂದರ್ಭದಲ್ಲಿ ಆಯುರ್ವೇದಿಕ್ ಹೋದವರು ಆ ಆಯುರ್ವೇದಿಕ್ ಚಿಕಿತ್ಸೆಯಿಂದ ಬದುಕಿ ಉಳಿದಿರೋ ಎಕ್ಸಾಂಪಲ್ ಸಾಕಷ್ಟು ನಮ್ಮ ಕಣ್ಮುಂದೆ ಇದೆ. ಈಗ ಮತ್ತೆ ವಿಶೇಷವಾಗಿ ನಮ್ಮ ಪಟ್ಟಣ ಪಂಚಾಯತ್ ಅಂದ್ರೆ ನನ್ನ ವಾರ್ಡಲ್ಲೇ, ಈಗ ನನ್ನ ಖುಷಿ ಏನಂದ್ರೆ ನನ್ನ ವಾರ್ಡ್, ನನ್ನ ವಾರ್ಡ್ ನಂಬರ್ ಹದಿನೈದು ಗಾಂಧಿನಗರ, ನನ್ನ ವಾರ್ಡಲ್ಲೇ ಸುಮಾರು ಐದೂವರೆ ಕೋಟಿ ವೆಚ್ಚದ ಒಂದು ಆಯುರ್ವೇದದಂತ ದೊಡ್ಡ ವಿಶಾಲವಾದಂತಹ ಆಸ್ಪತ್ರೆ ನಿರ್ಮಾಣ ಆಗ್ತಾ ಇದೆ. ಇದೆಲ್ಲವೂ ಸಹ ನಮ್ಮ ತೀರ್ಥಹಳ್ಳಿ ನಾಗರಿಕರಿಗೆ ತುಂಬಾ ಸೌಲಭ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಮುಂದಿನ ಕೆಲಸ ಮಾಡ್ತೀನಿ ಹೇಳಿ ಬಯಸ್ತೇನೆ. ಮತ್ತೆ ಈಗಾಗಲೇ ಸಹ ಪೌರ ಕಾರ್ಮಿಕರು ಸಹ ನೋಡಿರ್ಬೋದು, ಇವಾಗ ಅದನ್ನ ಆರೋಗ್ಯ ತಪಾಸಣೆ ಮಾಡ್ತಾ ಇದ್ದಾರೆ. ಮತ್ತೆ ಪಾಪ ಅವರಿಗೆಲ್ಲ ಹೇಳಿದ್ರು, ಕೆಲವು ಟೈಮಲ್ಲಿ ನಾವು ಪಾಪ ಏನೇನ್ ಮಾಡ್ತಾರೆ ಅಂದ್ರೆ ಮುಜುಗರ ಪಡ್ತಾರೆ. ಲಾಸ್ಟ್ ಟೈಮ್ ಹೆಲ್ತ್ ಕ್ಯಾಂಪ್ ಮಾಡಿದಾಗ ಅವ್ರು ಬರ್ಲಿಕ್ಕೆ ಹಿಂದ್ಮುಂದ್ ಮಾಡ್ಕೊಂಡಿದ್ರು. ಮತ್ತೆ ಅದ್ರ ಜೊತೆಯಲ್ಲಿ ಪಟ್ಟಣದಲ್ಲಿರುವಂತಹ ಏನು ಸಾಕಷ್ಟು ನಮ್ಮ ಏನು ನಾಗರಿಕರಿದ್ದಾರೆ, ನಾಗರಿಕರಿಗೂ ಕೂಡ ಗಮನ ಹರಿಸ್ಕೊಂಡು ಲಾಸ್ಟ್ ಟೈಮ್ ನಾವು ಪಟ್ಟಣ ಪಂಚಾಯತಿ ವತಿಯಿಂದ ಹೋದ ವರ್ಷ ನಾವು ಈ ಒಂದು ಹೆಲ್ತ್ ಕ್ಯಾಂಪ್ ಅನ್ನ Adarsha hospital, multi specialist hospital ಆದಂತಹ ಆದರ್ಶ ಹಾಸ್ಪಿಟಲ್ ಸುಮಾರು ಹದಿಮೂರು ಡಾಕ್ಟರ್ಗಳನ್ನ ಕರೆಸಿ ನಾವು ತಪಾಸಣೆ ಮಾಡಿದ್ವಿ. ಆವಾಗ ಸಾವಿರಕ್ಕಿಂತ ಅಧಿಕ ಜನ ನಮ್ಮ ನಗರದಲ್ಲಿರುವಂತಹ ಜನ ಅದನ್ನು ಪ್ರಯೋಜನ ಪಡ್ಕೊಂಡಿರುವಂತದ್ದು. ಮುಂದೆ ಸಹ ಪಟ್ಟಣ ಪಂಚಾಯತಿಯಿಂದ ಕ್ರಿಯಾಶೀಲರಾಗಿ ಇಡೀ ನಮ್ಮ ಸಮಸ್ತ ಪಟ್ಟಣ ನಾಗರಿಕರ ಪರವಾಗಿ, ಪೌರಕಾರ್ಮಿಕರ ಪರವಾಗಿ, ಮತ್ತು ನೀವು ಹೇಳ್ದಂಗೆ ವಿಶೇಷವಾಗಿ ದಿನದ ಏನು ಶ್ರಮಿಕ ವರ್ಗ, ಬಡ ವರ್ಗ, ಅವ್ರ ಬಗ್ಗೆ ನಾವು ಟಾರ್ಗೆಟ್ ಇಟ್ಕೊಂಡೇ ಕೆಲಸ ಮಾಡ್ಬೇಕಂತ ಯೋಚನೆ ಮಾಡ್ಕೊಂಡಿರೋದ್ರಿಂದ ಮತ್ತೆ ಎಲ್ಲದಕ್ಕಿಂತ ನಿಮ್ಗೆ ಎಲ್ಲರೂ ಸಹಕಾರ ಸಹ ನಮ್ಗೆ ಇಲ್ಲಿವರೆಗೆ ಸಿಕ್ಕಿದೆ ಅಂತ ಹೇಳಿ ಭಾವಿಸ್ತೇನೆ. ಈ ದಿನ ಕಾರ್ಯಕ್ರಮ ನಡೀತಾ ಇದೆ, ಬೇಕಾದ್ರೆ ಇನ್ನೊಂದ್ಸತಿ ನೀವು ವಿಸಿಟ್ ಮಾಡ್ಕೊಂಡ್ರೆ ಏನ್ ತಪಾಸಣೆ ಆಗ್ತದೆ ಏನು ಮತ್ತೆ ಅದನ್ನ ಹೇಳದ್ ಬರುತ್ತೆ. ಇಮ್ಯುನಿಟಿ ಕಿಟ್ ಅನ್ನ ಕೊಡ್ತಾ ಇದ್ದಾರೆ. ನಾವು ಹೊರಗೆ ಔಟ್ಸೈಡ್ ನಾವು ಪರ್ಚೇಸ್ ಮಾಡ್ಲಿಕ್ಕೆ ಹೋದ್ರೆ ಸುಮಾರು ಅಮ್ಮ ಅಂತ ಹೇಳಿದ್ರೆ ಒಂದು ಏಳು ಎಂಟು ರೂಪಾಯಿ ಖರ್ಚಾಗ್ತದೆ. ಅದು ಅವ್ರು ಹೇಳಿದ್ರು, ಆ ಇಮ್ಯುನಿಟಿ ಕಿಟ್ಟಲ್ಲಿ ಏನು ಉಂಟಂದ್ರೆ ಒಂದು ಲೇಹ ಲೇಹ ಕೊಡ್ತೀವಿ. ಆ ಲೇಹದಲ್ಲಿ ಅವರು ಅಶ್ವಗಂಧ ಇರುವಂತದ್ದು, ಸಾಕಷ್ಟು ಗಿಡಮೂಲಿಕೆ ಇರುವಂತಹ ಒಂದು ಲೇಹನ ಕೊಡ್ತಾ ಇದ್ದಾರೆ. ಅದು ಇಮ್ಯುನಿಟಿ ಪವರ್ ರೈಸ್ ರೈಸ್ ಮಾಡ್ತದೆ, ನರಗಳಿಗೆ ಶಕ್ತಿ ಕೊಡ್ತದೆ, ಇಡೀ ದೇಹವನ್ನ ಸಮತೋಲನ ಇಡುವಂತ ನಿಟ್ಟಿನಲ್ಲಿ ನೋಡ್ತೀರಾ. ಒತ್ತಡ ಬಂದಾಗ ಬಿ ಪಿ ಜಾಸ್ತಿ ಆಗಿರ್ತದೆ, ಆಹಾರ ಪದಾರ್ಥದ ಮೇಲೆ ಶುಗರ್ ಬಂದಿರ್ತದೆ. ಆದ್ರೆ ಇವ್ರು ಕೊಡುವಂತಹ ಲೇಹ ಏನಿದೆ ಆಯುರ್ವೇದಿಕ ಆಧಾರದ ಮೇಲೆ, ಗಿಡಮೂಲಿಕೆಗಳ ಆಧಾರದ ಮೇಲೆ ಕೊಟ್ಟಿರೋದ್ರಿಂದ ನೂರಕ್ಕೆ ನೂರು ಪರ್ಸೆಂಟ್ ಅದು ಇಡೀ ದೇಹಕ್ಕೆ ಸಮತೋಲನ ಕಾಯ್ಕೊಂಡು ಒತ್ತಡನ ಕಮ್ಮಿ ಮಾಡ್ತದೆ ಅಂತ ಹೇಳಿ ಕೊಟ್ಟಿರುವಂತ ಸಹ ಈ ಪಟ್ಟಣ ಪಂಚಾಯತ್ ಎಲ್ಲ ಪೌರ ಕಾರ್ಮಿಕ ಮತ್ತೆ ಸ್ಪೆಷಲ್ ಆಗಿ ನಮ್ಮ ಕೌನ್ಸಿಲರ್ಗೆ ಕೊಟ್ಟಿದ್ದೀರಾ. ನಮ್ಮ ಇಮ್ಯುನಿಟಿ ಜಾಸ್ತಿ ಆಗಿ ನಾವೇನಾದ್ರು ಮತ್ತೆ ವಾಪಸ್ ಉಂಟು ನೋಡಕ್ಕೆ ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದ ಸಲ್ಲಿಸ್ತೇನೆ. ನಿಮಗೆ ಧನ್ಯವಾದ ಸರ್.
Shivamogga suddi, ಪ್ರತಿಕ್ಷಣ ನಿಮ್ಮೊಂದಿಗೆ.